ನಿನ್ನೆ ನಾಗಮಂಗಲದಲ್ಲಿ ಗಣೇಶೋತ್ಸವದ ಮೇಲೆ ನಡೆದಂತಹ ಹಲ್ಲೆ ದಾಳಿ ಏನಿದೆ, ರಾಜ್ಯದಲ್ಲಿ ಒಂದು ಆತಂಕದ ವಾತಾವರಣ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಹಿಂದೂ ಧಾರ್ಮಿಕ ಚಟುವಟಿಕೆಗಳನ್ನ ನಡೆಸಲಿಕ್ಕೆ ಸಾಧ್ಯ ಆಗದಲೇ ಇರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತೇಳಿ ಅನ್ನಿಸ್ತಾ ಇದೆ. ಸಾರ್ವಜನಿಕ ಗಣೇಶೋತ್ಸವ ಮೆರವಣಿಗೆ ನಡೆಯುತ್ತೆ ಎನ್ನುವಂತಹ ಪೂರ್ವ ನಿಶ್ಚಯ ಗೊತ್ತಿದ್ರೂ ಕೂಡ ಪೊಲೀಸರು ಸೂಕ್ತವಾದಂತಹ ಬಂದೋಬಸ್ತನ್ನ ಮಾಡದೆ ಮೆರವಣಿಗೆಯ ಸಂದರ್ಭದಲ್ಲಿ ಏಕಾಏಕಿಯಾಗಿ ಕಲ್ಲು ತೂರಾಟವನ್ನ ಮಾಡಿ ಚಪ್ಪಲಿಯನ್ನ ಎಸೆತವನ್ನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗಲಾಟೆಗಳು ಆ ಪಟ್ಟಣದಲ್ಲಿ ಸಂಭವಿಸಿದೆ. ನಾನು ನಿನ್ನೆ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದೆ. ಅತ್ಯಂತ ಪೂರ್ವಯೋಜಿತವಾಗಿ ನಡೆದಂತ ಕೃತ್ಯ ಅನ್ನುವಂಥದ್ದು ಸ್ಥಳಕ್ಕೆ ಭೇಟಿ ಕೊಟ್ಟಂತ ಯಾರು ಕೂಡ ಕೂಡ ಹೇಳಲಿಕ್ಕೆ ಸಾಧ್ಯ ಇದೆ. ಮಸೀದಿಯ ಮೇಲ್ಭಾಗದಿಂದ ಪೆಟ್ರೋಲ್ ಬಾಂಬ್ಗಳನ್ನು ಎಸೆದಿದ್ದಾರೆ. ಕಲ್ಲುಗಳನ್ನ ಸಂಗ್ರಹ ಮಾಡಿ ಮೆರವಣಿಗೆಯ ಮೇಲೆ ಕಲ್ಲು ತೂರಾಟಗಳು ನಡೆದಿದೆ. ಹಿಂದೂ ಅಂಗಡಿಗಳನ್ನ ಟಾರ್ಗೆಟ್ ಮಾಡಿ ರೋಲಿಂಗ್ ಶೆಟ್ಟರ್ಗಳನ್ನ ಓಪನ್ ಮಾಡಿ ಅದ ಅಂಗಡಿಗಳಿಗೆ ಬೆಂಕಿಗಳನ್ನ ಹಾಕಿದ್ದಾರೆ. ಒಂದು ರೀತಿ ಪೂರ್ವಯೋಜಿತವಾಗಿ ಕೃತ್ಯ ನಡೆದಿದೆ ಅಂತೇಳಿ ಅನ್ನಿಸ್ತಾ ಇದ್ರು ಕೂಡ ಮಾನ್ಯ ಗೃಹ ಸಚಿವರು ಇದನ್ನ ಸಣ್ಣ ಗಲಾಟೆ ಎನ್ನುವಷ್ಟರ ಮಟ್ಟಿಗೆ ಓಲೈಕೆಯ ರಾಜಕಾರಣ ನಡೀತಾ ಇರುವಂತದ್ದು ಅತ್ಯಂತ ಖಂಡನೀಯ. ಧಾರ್ಮಿಕ ಮೆರವಣಿಗೆಯ ಮೇಲೆ ಕಲ್ಲು ಸಂಗ್ರಹವನ್ನ ಮಾಡಿ ಕಲ್ಲು ತೂರಾಟವನ್ನ ಮಾಡಿದಾಗ್ಲೂ ಕೂಡ ಸರ್ಕಾರ ಈ ಕೃತ್ಯವನ್ನ ಖಂಡಿಸೋದಿಲ್ಲ ಅಂತಂದ್ರೆ ಯಾವ ಪ್ರಮಾಣದ ಓಲೈಕೆಗೆ ಸರ್ಕಾರ ಮುಂದಾಗಿದೆ ಎನ್ನುವಂಥದ್ದು ಆಶ್ಚರ್ಯವನ್ನ ತಂದೊಡ್ತಾ ಇದೆ. ನಿನ್ನೆ ನಾನು ಅಲ್ಲಿ ಹೋದಾಗ ಸ್ಥಳೀಯರು ನನ್ನ ಹತ್ರ ಬಂದಿದ್ರು. ಗಣೇಶೋತ್ಸವ ಸಮಿತಿಯ ಪದಾಧಿಕಾರಿಗಳನ್ನ ಬಂಧನ ಮಾಡಿದ್ದಾರೆ. ಗಣೇಶೋತ್ಸವ ಸಮಿತಿಯ ಪದಾಧಿಕಾರಿಗಳ ಮೇಲೆ ಮೊಕದ್ದಮೆಯನ್ನು ದಾಖಲು ಮಾಡಿದ್ದಾರೆ. ನಾನು ಸರ್ಕಾರವನ್ನ ಕೇಳ್ತೇನೆ, ಗಣೇಶೋತ್ಸವದ ಸಮಿತಿಯ ಮೇಲೆ ನೀವು ಕೇಸನ್ನು ಹಾಕ್ತೀರಿ ಅಂತಾದ್ರೆ ಮಸೀದಿಯ ಮಂಡಳಿಯ ಬಗ್ಗೆ ನಿಮ್ಮ ಮೌನ ಯಾಕೆ? ಮಸೀದಿಯಿಂದ ಕಲ್ಲು ತೂರಾಟ ಆಗಿದೆ ಅಂತ ಗೊತ್ತಿದ್ರು ಕೂಡ ಯಾಕೆ ನೀವು ಮೌನವಾಗಿದ್ದೀರಿ? ಗಣೇಶೋತ್ಸವದ ಮೆರವಣಿಗೆಯನ್ನು ಮಾಡಿದ್ದೇ ತಪ್ಪಾಗಿದೆಯಾ? ಹಾಗಾದ್ರೆ ಈ ಸರ್ಕಾರ ಬಂದು ಒಂದು ಕಾಲು ವರ್ಷದ ಅವಧಿಯಲ್ಲಿ ಶಿವಮೊಗ್ಗದಲ್ಲಿ ನಡೆದಂತ ಘಟನೆ ಇರ್ಬೋದು, ಕೋಲಾರದಲ್ಲಿ ನಡೆದಂತ ಘಟನೆ ಇರ್ಬೋದು, ಅದೇ ಮಂಡ್ಯದಲ್ಲಿ ಹನುಮಧ್ವಜ ನಡೆದ ಹನುಮಧ್ವಜಕ್ಕೆ ಸಂಬಂಧಪಟ್ಟಂತ ಗಲಾಟೆ ಇರ್ಬೋದು, ಇವೆಲ್ಲವನ್ನು ಕೂಡ ನೋಡಿದಾಗ ಗೃಹ ಇಲಾಖೆಯನ್ನ ಗೃಹ ಇಲಾಖೆ ಎಸ್ ಡಿ ಪಿ ಐಯ ಕಪಿಮುಷ್ಟಿಗೆ ಸಿಕ್ಕಿದೆ ಅನ್ನುವಷ್ಟರ ಮಟ್ಟಿಗೆ ಅನುಮಾನಗಳು ಮೂಡಿ ಬರ್ತಾ ಇದೆ. ನಾನು ಸರ್ಕಾರವನ್ನ ಆಗ್ರಹಿಸ್ತೇನೆ, ಕರ್ನಾಟಕವನ್ನ ತಾಲಿಬಾನ್ ಮಾಡ್ಲಿಕ್ಕೆ ಬಿಡಬೇಡಿ, ಕರ್ನಾಟಕ ಬಾಂಗ್ಲಾ ಆಗ್ಲಿಕ್ಕೆ ಬಿಡಬೇಡಿ. ಮುಕ್ತವಾಗಿ ಗಣೇಶೋತ್ಸವದ ಆಚರಣೆಗಳು ನಡಿಬೇಕು, ಗಣೇಶೋತ್ಸವದ ಮೆರವಣಿಗೆಗಳು ವಿಜೃಂಭಣೆಯಿಂದ ನಡಿಬೇಕು. ಕರ್ನಾಟಕದ ಯಾವುದೇ ಭಾಗದಲ್ಲಿ ಈದ್ ಮಿಲಾದಿನ ಮೆರವಣಿಗೆಯ ಮೇಲೆ ಕಲ್ಲು ತೂರಾಟಗಳು ನಡೆದಿಲ್ಲ, ನಡಿಬಾರದು. ಆದ್ರೆ ಗಣೇಶೋತ್ಸವದ ಮೇಲೆ ಕಲ್ಲು ತೂರಾಟ ಆದಾಗ ಸರ್ಕಾರ ಸಣ್ಣ ಘಟನೆ ಅಂತ ಹೇಳುತ್ತೆ ಅಂತಂದ್ರೆ ಸರ್ಕಾರದ ಮೃದು ಧೋರಣೆಯೇ ಈ ರೀತಿಯ ಮತಾಂಧರಿಗೆ ಧೈರ್ಯವನ್ನ ತಂದೊಡ್ತಾ ಇದೆ ಅಂತೇಳಿ ಅನ್ನಿಸ್ತಾ ಇದೆ. ಹಾಗಾಗಿ ನಾನು ಸರ್ಕಾರವನ್ನ ಆಗ್ರಹ ಮಾಡೋದು, ಯಾವ ಹಿಂದೂ ಅಂಗಡಿಗಳನ್ನ ಸುಟ್ಟಾಕಿದರೆ ಅವರಿಗೆ ಪರಿಹಾರವನ್ನ ತಕ್ಷಣ ಕೊಡಿ. ಗಣೇಶೋತ್ಸವದ ಸಮಿತಿಯ ಪದಾಧಿಕಾರಿಗಳನ್ನ ಏನು ಬಂಧನ ಮಾಡಿ ಮೊಕದ್ದಮೆಯನ್ನು ಹಾಕಿದೆ ಅದನ್ನು ವಾಪಸ್ ತೆಗೆದುಕೊಳ್ಳಿ. ಇದು ರಾಜ್ಯದ ಎಲ್ಲ ಗಣೇಶೋತ್ಸವ ಸಮಿತಿಗಳಿಗೆ ಒಂದು ಕೆಟ್ಟ ಸಂದೇಶವಾದಂತಾಗುತ್ತೆ ಆ ಮೊಕದ್ದಮೆಯನ್ನು ನೀವು ಮುಂದುವರಿಸಿದ್ರೆ. ಆ ಮೊಕದ್ದಮೆಯನ್ನು ವಾಪಸ್ ತೆಗೆದುಕೊಳ್ಬೇಕು ಅನ್ನುವಂಥ ಆಗ್ರಹವನ್ನ ಮಾಡ್ತಾ, ಇನ್ನು ಮುಂದಿನ ಕೆಲವು ದಿನಗಳ ಕಾಲ ನಡೆಯುವಂತ ಎಲ್ಲ ವಿಸರ್ಜನೆಗಳಿಗೆ, ಗಣೇಶೋತ್ಸವದ ವಿಸರ್ಜನೆಗಳಿಗೆ ಸರ್ಕಾರ ಮುನ್ನೆಚ್ಚರಿಕೆಯ ಕ್ರಮಗಳನ್ನ ಕೈಗೊಳ್ಳಬೇಕು. ನಿಶ್ಚಯ ಏನಾಗಿಲ್ಲ. ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಂತೆ ಬಳ್ಳಾರಿಯನ್ನ ಕೇಂದ್ರೀಕೃತವಾಗಿ ಹೋರಾಟವನ್ನು ರೂಸ್ ರೂಪಿಸಬೇಕು ಅನ್ನುವಂಥದ್ದು ಪಾರ್ಟಿಯ ಒಳಗೆ ಚರ್ಚೆ ನಡೀತಾ ಇದೆ. ಬಹುಶಃ ಇನ್ನೊಂದು ವಾರದಲ್ಲಿ ಆ ಹೋರಾಟದ ಸ್ವರೂಪ ಏನಿರಬೇಕು ಅನ್ನೋದನ್ನ ಪ್ರಕಟ ಮಾಡ್ತಾರೆ.
ಅಲ್ಲ, ನಿಮ್ಮ ಬಿಜೆಪಿ ಮನೆಯೊಂದು ಮೂರು ಬಾಗಿಲು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಯಾಕಂತಂದ್ರೆ ನಿಮ್ಮ ಅಲ್ಲ ಅಲ್ಲ ಸರ್, ಅಲ್ಲ ಅಲ್ಲ ಅಲ್ಲ, ಪ್ರಶ್ನೆ ಕೇಳಿ.
ಮೇಲ್ನೋಟದಲ್ಲೂ ಇಲ್ಲ, ಒಳನೋಟದಲ್ಲೂ ಇಲ್ಲ, ಎಲ್ಲ ಒಂದೇ ಬಾಗಿಲು.
ಯಾಕಂದ್ರೆ ಇಲ್ಲೇ ಬೆಳಗಾವಿ ಬೆಳಗಾವಿ ಖಾಸಗಿ ಒಂದು ಖಾಸಗಿ ಹೋಟೆಲ್ ಅಲ್ಲಿ ಒಂದು ಸಭೆ ಮಾಡ್ತಾರೆ ಅವರು. ನಿಮಗೂ ನಿಮಗೂ ಪ್ರಧಾನ ಕಾರ್ಯದರ್ಶಿಗೂ ನಿಮಗೂ ಗಮನಕ್ಕೆ ಇರಲಿಲ್ಲ, ನಿಮ್ಮ ರಾಜ್ಯ ರಾಜ್ಯಾಧ್ಯಕ್ಷರು ಗಮನಕ್ಕೆ ಇರಲಿಲ್ಲ. ಅದರಲ್ಲಿ ನಿಮ್ಮ ವಿರೋಧಿಗಳನ್ನು ಭಾಗಿಯಾಗಿದ್ರು. ಬಟ್ ಆ ನಿಟ್ಟಿನಲ್ಲಿ ಯಾವ್ದು ವಿರುದ್ಧ ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ ನೀವು? ಯಾಕಂದ್ರೆ ನಿಮ್ಮ ಒಂದು ಬಿಜೆಪಿ ವೇದಿಕೆಯಲ್ಲಿ ಡಿಸ್ಕಸ್ ಆಗ್ಬೇಕಂತ ವಿಷಯನ ಒಂದು ಖಾಸಗಿ ಹೋಟೆಲ್ ಅಲ್ಲಿ ಅವ್ರು ಸಪರೇಟ್ ಇಟ್ಕೊತಾರಂದ್ರೆ.
ಇದಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಎಲ್ಲ ಪ್ರಮುಖರು ಕೂತು ಪ್ರಮುಖರು ಒಟ್ಟು ಕೂತು ಸೌಹಾರ್ದಯುತವಾಗಿ ಮಾತುಕತೆಗಳನ್ನು ಮಾಡಿದ್ದೇವೆ. ಕರ್ನಾಟಕದಲ್ಲಿ ಪಾರ್ಟಿಯನ್ನ ಒಂದು ಧ್ವನಿಯಾಗಿ ಸಂಘಟಿಸಲಿಕ್ಕೆ ಏನ್ ಬೇಕು ಆ ಎಲ್ಲ ಭಾವನೆಗಳನ್ನು ನಿನ್ನೆ ಹಂಚ್ಕೊಂಡಿದ್ದೇವೆ.
ಮುಂದಿನ ದಿನಗಳಲ್ಲಿ ಈ ರೀತಿ ಯಾವುದೇ ರೀತಿಯಾದಂತಹ ಕ್ರಮಗಳಾಗಬಾರ್ದು ಅನ್ನುವಂಥದ್ದನ್ನ ಎಲ್ಲರೂ ಕೂಡ ಪರಸ್ಪರ ಮಾತಾಡ್ಕೊಂಡಿದ್ದೇವೆ. ನಮ್ದು ಏನಿದ್ರು ಕೂಡ ಈಗ ಒಂದೇ ಗುರಿ, ಕರ್ನಾಟಕದಲ್ಲಿರುವಂತಹ ಹಗರಣಗಳ ಸರ್ಕಾರದ ವಿರುದ್ಧ ಒಂದು ಧ್ವನಿಯಾಗಿ ಕೆಲಸವನ್ನು ಮಾಡಬೇಕು. ಜನಪರವಾದಂತಹ ಯೋಜನೆಗಳು ಜಾರಿಯಾಗಿ ಜಾರಿಯಾಗಿ ಬರಲಿಕ್ಕೆ ಬೇಕಾದಂತ ಎಲ್ಲ ಹೋರಾಟವನ್ನ ಬಿಜೆಪಿ ಮಾಡಬೇಕು ಅನ್ನುವಂಥ ತೀರ್ಮಾನವನ್ನು ನಿನ್ನೆ ಸಭೆಯಲ್ಲಿ ಮಾಡಿದ್ದಾರೆ.
ಹಾಗಾದ್ರೆ ನಿಮ್ಮಲ್ಲಿ ಯಾವ್ದು ಭೇದ ಭಾವ ಇಲ್ಲ ಹಾಗಾದ್ರೆ?
ಅಭಿಪ್ರಾಯ ಭೇದಗಳು ಸಹಜವಾಗಿರುತ್ತೆ. ಅಭಿಪ್ರಾಯಗಳು ಒಂದು ರಾಜಕೀಯ ಪಾರ್ಟಿನಲ್ಲಿ ಅಭಿಪ್ರಾಯ ಭೇದಗಳು ಇರಬಾರ್ದು ಅಂತ ಏನಿಲ್ಲ. ಆಂತರಿಕ ಪ್ರಜಾಪ್ರಭುತ್ವ ಇದ್ದಿದ್ದೆ, ಅದೆಲ್ಲದನ್ನು ಕೂಡ ನಾಲ್ಕು ಗೋಡೆಗಳ ಮಧ್ಯೆ ನಿನ್ನೆ ಬಗೆಹರಿಸ್ಕೊಂಡಿದ್ದೆ.
ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ನಡೀತಾ ಇದೆ ಅಂತ ಹೇಳಿ ಯತ್ನಾಳ್ ಅವರೇ ಆರೋಪ ಮಾಡ್ತಿದ್ದಾರೆ.
ನಿನ್ನೆ ಅದೆಲ್ಲದನ್ನು ಮಾತಾಡಿದೆ
ಅಲ್ಲ, ಉತ್ತರ ಕರ್ನಾಟಕ ಶಾಸಕರು ಸೇರಿ ಪಾದಯಾತ್ರೆ.
ನಾನು ಹೇಳಿದ್ನ ಅದನ್ನ. ನಿನ್ನೆ ಸಭೆ ಆಗಿದೆ, ನಿಮ್ಗೆ ಗೊತ್ತಿರ್ಬೇಕಲ್ಲ. ನಿನ್ನೆ ಆ ಸಭೆ ಆಗಿದೆ, ಎಲ್ಲ ವಿಷಯಗಳು ಚರ್ಚೆ ಆಗಿದೆ. ಯಾರು ಏನ್ ತಪ್ಪು ಮಾಡಿದ್ರೆ ಅದನ್ನು ಅವರವರೇ ತಿದ್ಕೊಳ್ಬೇಕು ಅನ್ನೋದು ಕೂಡ ಆಗಿದೆ. ಈ ರೀತಿ ಒಂದು ಸ್ವಯಂ ನಿಯಂತ್ರಣವನ್ನ, ಸ್ವಯಂ ತಿದ್ದುಪಡಿಯನ್ನ ಮಾಡಿಕೊಳ್ಳುವಂತ ಪದ್ಧತಿ ನಮ್ಮ ಪಾರ್ಟಿನಲ್ಲಿ ಆಗಾಗ ನಡೀತಾ ಇರುತ್ತೆ. ನಿನ್ನೆ ಆ ಪ್ರಯತ್ನವನ್ನು ಮಾಡಿದ್ದೇವೆ.
ಈಗ ಬಿಜೆಪಿ ರಾಜ್ಯಾಧ್ಯಕ್ಷರ ನಾಯಕತ್ವವನ್ನ ಒಪ್ಪೋದಿಲ್ಲ ಅಂತ ನಿಮ್ಮವರೇ.
ಹಾಗೇನಿಲ್ಲ, ನಿನ್ನೆ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲೇ ಸಭೆ ಆಗಿದೆ.
ಬಹಿರಂಗವಾಗಿ. ಇದು ನಿನ್ನೆ ಚರ್ಚೆ ಆಗಿದೆ ಸರ್, ಇದು ಇದು ನಿನ್ನೆ ಚರ್ಚೆ ಆಗಿದೆ.
ಈ ಹೌದು, ಆಗಿದೆ, ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲೇ ಸಭೆ ಆಗಿದೆ.
ಹಾಗಾದ್ರೆ ಹಾಗಾದ್ರೆ ಬಳ್ಳಾರಿ ಪಾದಯಾತ್ರೆ ನಿಶ್ಚಿತ, ಅದಕ್ಕೆ ಗ್ರೀನ್ ಸಿಗ್ನಲ್.
ಅಲ್ಲ, ಪಾ ಪಾದಯಾತ್ರೆ ನಾನು ಹೇಳೋದಿಲ್ಲ, ಹೋರಾಟ ಯಾವ ರೀತಿ ಇರ್ಬೇಕು, ಪಾದಯಾತ್ರೆ ಆಗ್ಬೇಕು, ದೊಡ್ಡ ರ್ಯಾಲಿ ಆಗ್ಬೇಕು, ಇದು ಚರ್ಚೆ ಆಗಿದೆ. ಇನ್ನೊಂದು ಎರಡು ಮೂರು ದಿನದಲ್ಲಿ ಪ್ರಕಟ ಆಗುತ್ತೆ. ಕಾಂಗ್ರೆಸ್ ಯಾವತ್ತೂ ಕೂಡ ಮೀಸಲಾತಿಯ ಪರವಾಗಿ ಇರಲಿಲ್ಲ. ಕಾಂಗ್ರೆಸ್ ಕೈಯಲ್ಲಿ ಸಂವಿಧಾನದ ಪುಸ್ತಕವನ್ನು ಮಾತ್ರ ಇಟ್ಕೊಂಡಿದ್ದು, ಮನಸ್ಸಿನ ಒಳಗೆ ಎಲ್ಲ ಸಂದರ್ಭದಲ್ಲಿ ಸಂವಿಧಾನದ ವಿರೋಧಿ ನಿಲುವುಗಳನ್ನೇ ತೆಗೆದುಕೊಂಡಿದ್ದು, ಸಂವಿಧಾನಕ್ಕೆ ವಿರುದ್ಧವಾಗಿ ತುರ್ತು ಪರಿಸ್ಥಿತಿಯನ್ನ ಹೇರಿದ್ದು ಕಾಂಗ್ರೆಸ್. ಕಾಶ್ಮೀರದಲ್ಲಿ ಇವತ್ತಿಗೂ ಕೂಡ ಮೀಸಲಾತಿಯ ವಿರೋಧಿವಾಗಿರುವಂತಹ ನ್ಯಾಷನಲ್ ಕಾನ್ಫರೆನ್ಸ್ನ ಜೊತೆಗೆ ಹೊಂದಾಣಿಕೆಯನ್ನು ಮಾಡಿಕೊಂಡಿರುವಂತದ್ದು ಕಾಂಗ್ರೆಸ್. ಇವತ್ತು ಅವ್ರು ಅಮೆರಿಕಕ್ಕೆ ಹೋದ ನಂತರ ಬಹಿರಂಗವಾಗಿ ಸತ್ಯವನ್ನ ಬಾಯ್ಬಿಟ್ಟಿದ್ದಾರೆ. ಬಿಜೆಪಿ ಯಾವುದೇ ಕಾರಣಕ್ಕೂ ಮೀಸಲಾತಿಯನ್ನ ರದ್ದು ಮಾಡಲಿಕ್ಕೆ ಬಿಡೋದಿಲ್ಲ. ರಾಹುಲ್ ಗಾಂಧಿ ಅವರ ಹೇಳಿಕೆಯನ್ನ ಕೋಟ್ಯಾಂತರ ಜನ ಇವತ್ತು ಖಂಡಿಸ್ತಾರೆ. ಮೀಸಲಾತಿಯ ವಿರೋಧಿ ಕಾಂಗ್ರೆಸ್ ಅನ್ನ ಇನ್ನು ಜನ ತಿರಸ್ಕರಿಸ್ತಾರೆ. ಬಿಜೆಪಿ ಇರುವ ತನಕ ಮೀಸಲಾತಿಯನ್ನ ರದ್ದಾಗ್ಲಿಕ್ಕೆ ನಾವು ಬಿಡೋದಿಲ್ಲ.